ಹಾಯ್ ಎಲ್ಲರಿಗೂ ನಮಸ್ಕಾರ, welcome to our YouTube channel. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪಟಾಯದಲ್ಲಿರುವಂಥ ಕೋರಲ್ ಐಲ್ಯಾಂಡ್ನ ತೋರಿಸ್ತಾ ಇದ್ದೀನಿ. ಇದು ಸಿಕ್ಕಾಪಟ್ಟೆ ಫೇಮಸ್ಸು ಇಲ್ಲಿ. ನಾನಿವಾಗ ಕೋರಲ್ ಐಲ್ಯಾಂಡಲ್ಲಿ ಹೋಗ್ಬೇಕಂತೇಳಿ ಹೋಗುವ ದಾರಿಯಲ್ಲಿ ಇದ್ದೀನಿ. ಜೊತೆಗೆ ಇಲ್ಲಿ ಟಿಕೆಟ್ನ ತಗೊಂಡಿದ್ದೀನಿ. ಸೊ ನಿಮ್ಗೆ ಅಲ್ಲಿ ಕರ್ಕೊಂಡೋಗಿ ಕರ್ಕೊಂಬಂದು ಬಿಡ್ತಾರೆ, ಸ್ಪೀಡ್ ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ, ನಿಧಾನಕ್ಕೆ ಹೋಗೋ ಬೋಟಲ್ಲಿ ಎಲ್ಲ ಕರ್ಕೊಂಬಂದು ಬಿಡ್ತಾರೆ. ಟಿಕೆಟ್ ತೊಗೊಬೇಕಿಲ್ಲಿ. ಇದು ನಾನು ಒಂದು ನೋಡಿದೆ, ಕಾರ್ ಪಾರ್ಕಿಂಗ್ ಮಾಡ್ತಾ ಇದ್ದು ಯಾವ ಥರ ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು ಖುಷಿ ಅನಿಸ್ತು. ಸೊ ಸುಮಾರು ದೇಶಗಳಲ್ಲಿ ಈ ಥರ ಇದಾವೆ. ಹಂಗೆ ಇಲ್ಲೂ ಥೈಲ್ಯಾಂಡಲ್ಲೂ ಕೂಡ ಪಟಾಯದಲ್ಲೂ ಇದೆ. ಈ ಥರ ನಾವು ಕಾರ್ ತಂದು ಇಲ್ಲಿ ನಿಲ್ಸ್ಬಿಟ್ರೆ ಕಾರ್ ಆಟೋಮೆಟಿಕ್ ಆಗಿ ಒಳಗಡೆ ಹೋಗುತ್ತೆ, ಲಾಕ್ ಆಗುತ್ತೆ.
ಎಲ್ಲ ಆಟೋಮೆಟಿಕ್ ಪಾರ್ಕಿಂಗ್ ಸರ್, ಅದೇ ಹೋಗೆಲ್ಲ ಪಾರ್ಕ್ ಮಾಡ್ಬೋದು.
ಲಿಫ್ಟಲ್ಲಿ ಮತ್ತೆ ಹೋಗ್ಬಿಟ್ಟು ಅದು ಅದ್ರ ಪಾಡಿಗೆ ಅದು ಪಾರ್ಕ್ ಆಗುತ್ತೆ. ಮತ್ತೆ ನೀವು ಇಲ್ಲಿ ಬಂದು ಅದು ಎಷ್ಟೊತ್ತು ನಿಲ್ಸಿರ್ತೀರ ಅಷ್ಟು ದುಡ್ಡು ಕಟ್ಬಿಟ್ಟು ಇದನ್ನ ಓಕೆ ಮಾಡಿದ್ರೆ ಅದೇ ಕಾರು ಎಲ್ಲಿದ್ರು ವಾಪಸ್ ಅದೇ ಲಿಫ್ಟಿಗೆ ಬಂದು ಇದೇ ಜಾಗಕ್ಕೆ ವಾಪಸ್ಸು ಬರುತ್ತೆ. ಸೊ ನೀವು ಎತ್ಕೊಂಡು ಹೋಗ್ಬೋದು.
ಹಾಯ್,
ಆಮೇಲೆ ಇದು ಪಾರ್ಕಿಂಗ್ ವ್ಯವಸ್ಥೆ. ಇದು ಸೆಲ್ಫಿ ವಿಡಿಯೋ ಇನ್ನೊಂದು ಗ್ಯಾಪಲ್ಲಿ ಹಂಗೇ ಇರಲಿ ಸುಮ್ಮನೆ ಯಾವುದಕ್ಕೂ ಅಂತ. ಸೊ ಈಗ ನಾವು ಟಿಕೆಟ್ ಎಲ್ಲ ತೊಗೊಂಡ್ವಿ, ಒಂದು ಟೈಮ್ ಹೇಳಿದ್ರು, ಆ ಟೈಮ್ಗೆ ನಾವು ಹೋಗ್ತಾ ಇದೀವಿ. ಈಗ ನಮ್ಮ ಬೋಟು ಕಾಯ್ತಾ ಇರುತ್ತೆ, ಕೈಗೆ ಒಂದು ಬ್ಯಾಂಡು ಕೂಡ ಹಾಕಿರ್ತಾರೆ. ಸೊ ಅವ್ರ ಗುರುತಿಗೆ ನಾವು ಕಾಸು ಕೊಟ್ಟು ಟಿಕೆಟ್ ತಗೊಂಡಿದೀವಿ ಅನ್ನೋದು ಗುರುತಿಗೆ ಬ್ಯಾಂಡ್ ಹಾಕಿರ್ತಾರೆ. ಆಮೇಲೆ ಹಿಂಗೆ ಈ ಬ್ರಿಡ್ಜ್ ಮೇಲೆ ನಡ್ಕೊಂಡು ಹೋಗ್ತಾ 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 ಸ್ಪೀಡ್ ಬೋಟ್ ಸಿಗುತ್ತೆ.
ಅದು ಫುಲ್ ಖಾಲಿ ಇತ್ತು ಗೊತ್ತಾ ಸರ್ ನಿಮಗೆ? ಈಗ ನೋಡಿ ಸರ್, ಎಷ್ಟು ಜನ ಓಡಾಡ್ತಾವ್ರೆ ಇಲ್ಲಿ.
ಇನ್ನೊಂದು ಸೆಲ್ಫಿ ವಿಡಿಯೋ ತಗೊಳ್ಳಿ. ನಮ್ಮ ಸ್ನೇಹಿತರು ಚಂದ್ರಶೇಖರ್ ಸರ್ ಅವರು ಎಂಜಾಯ್ ಮಾಡ್ತಾ ಇದ್ದಾರೆ ಟೂರ್ನ, ನಾನು ಎಂಜಾಯ್ ಮಾಡ್ತಾ ಇದ್ದೀನಿ. ನೋಡಿ, ಈ ತರ ಒಂದು ಜಾಗದಿಂದ ಆ ಒಂದು ಸ್ಪೀಡ್ ಬೋಟ್ನ ನಾವು ಹತ್ತಬೇಕು. ನಮ್ಮನ್ನ ಸೇಫ್ ಆಗಿ ಕೋರಲ್ ಐಲ್ಯಾಂಡ್ ಕರ್ಕೊಂಡೋಗಿ ಬಿಡ್ತಾರೆ. ಅಲ್ಲಿ ಏನೇನಿರುತ್ತೆ ಹೆಂಗಿರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ.
ಜಾಕೆಟ್.
ವಿಡಿಯೋ ಹಂಗೆ ನೋಡ್ತಾ ಇರಿ. ಹೋಗುವ ದಾರಿಯಲ್ಲಿ ಹೋಗುತ್ತಾ ಸಾಗುತ್ತಾ ಈ ಎಲ್ಲ ಹತ್ಕೊಂಡ್ವಿ ನಾವು. ಇವನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾನೆ ಬೋಟ್ನ ಓಡ್ಸೋದಕ್ಕೆ. ನೋಡಿ, ಇವರೆಲ್ಲ ನಮ್ಮ ಜೊತೆ ಬರ್ತಾ ಇದ್ದಾರೆ. ಈ ಒಂದು ಬೋಟಲ್ಲಿ ಎಷ್ಟು ಜನ ಕೂರಕ್ಕಾಗುತ್ತೋ ಅಷ್ಟು ಜನ ಇವ್ರು ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರೂ ವಿಡಿಯೋ ತೆಕ್ಕೊಂತ ಇದ್ದಾರೆ, ಫೋಟೋ ತೆಕ್ಕೊಂತ ಇದ್ದಾರೆ. ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಎಲ್ಲ ವಾಯ್ಸ್ ಓವರ್ ಕೊಡೋಣ ಅಂತ ಅನ್ಕೊಂಡು ಬರೀ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನೊಂದು ಸೆಲ್ಫಿ ವಿಡಿಯೋ. ಅವಾಗ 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 ನಾವು ಬಂದಿದ್ವಿ, ನಾವೇ ಹೋಗಿದ್ದೀವಿ, ನಾವೇ ವಿಡಿಯೋ ಮಾಡ್ತಾ ಇರೋದನ್ನೋ ಕಾರಣಕ್ಕೆ ನಮ್ಮ ನೆನಪಿಗೂ ಕೂಡ. ನೋಡಿ, ಇನ್ನೊಂದೇನಂದ್ರೆ ಈ ಏನೋ ಸಿಕ್ನೆಸ್ ಅಂತಾರೆ, ಹೆವಿ ಪ್ರಾಬ್ಲಮ್ ಇದು. ಎತ್ತೆ ತಲೆಗಳು ಹೊಡ್ಕೊಂಡು ಹೊಡ್ಕೊಂಡು ಹೋಗುತ್ತಲ್ಲ ಸ್ಪೀಡ್ ಬೋಟು, ವಾಮಿಟ್ ಬರಂಗೆಲ್ಲ ಆಗತ್ತೆ, ಹಿಂಸೆ. ಆಮೇಲೆ ಇಲ್ಲಿ ಬಂದು ಹನಿಮೂನ್ ಕಪಲ್ಸ್ ಇಬ್ರಿದ್ರು, ಅವರು ಹೋದ್ರು, ಅವ್ರನ್ನ ಡ್ರಾಪ್ ಮಾಡಿ ಮತ್ತೆ ಇನ್ನೊಂದು ಇದು ಐಲ್ಯಾಂಡ್, ಕೋರಲ್ ಐಲ್ಯಾಂಡ್, ಇದು ಇನ್ನೊಂದು ಭಾಗ ಇದು.
ಹನಿಮೂನ್ ಅಂತ ಎಲ್ಲ ಹನಿಮೂನ್.
ಇಲ್ಲಿ ರೂಮ್ಸ್ ಎಲ್ಲ ಇರುತ್ತೆ, ನೀವು ಬುಕ್ ಮಾಡ್ಕೊಂಡು ಆರಾಮಾಗಿ ಹನಿಮೂನ್ ಪ್ಯಾಕೇಜಸ್ ಅಲ್ಲಿ ಬರ್ಬೋದು ಇಲ್ಲಿಗೆ.
Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. Keep it coming, I'ma send you to your mama. Mr. Whip, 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 get the guns out. Dropping bodies in the place till the sun's out. Can't fuck with me, so don't even try. Just like the when the bullets fly, I'm the last one to die.
ಈಗ ಒಂದು ಭಾಗಕ್ಕೆ ಒಂದು beach ಹತ್ರ ಬಂದಿವೆ.
Salman Khan, Salman Khan.
ಕೋರಲ್ ಐಲ್ಯಾಂಡ್ ಅಲ್ಲಿ ಇರುವಂತ ಒಂದು ಬೀಚ್ ಇದು. ಸುಮಾರು ಬೀಚಸ್ ಇದಾವೆ, ಅದ್ರಲ್ಲಿ ಒಂದು ಬೀಚ್ಗೆ ತಂದು ನಮ್ಮ ಮನೇಲಿ ಬಿಸಾಕಿದ್ರು. ಈಗ ನಾವಿಲ್ಲಿಂದ ಆರಾಮಾಗಿ ಐಲ್ಯಾಂಡ್ ಫುಲ್ ಓಡಾಡ್ತೀವಿ. ತುಂಬಾ ಜನ ಏನ್ ಮಾಡ್ತಾರೆ, ಈ ಒಂದು ಕೋರಲ್ ಐಲ್ಯಾಂಡಿಗೆ ಬಂದಾಗ 1 ಅವರ್, 1.5 ಅವರ್, 2 ಅವರ್ ಟೈಮ್ ಕೊಡ್ತಾರೆ. ಈ ಬರೀ ಬೀಚಲ್ಲಿ ಆಟ ಆಡ್ಕೊಂಡು ಇಲ್ಲೇ ಎಳ್ನೀರ್ ಗಿಳ್ನೀರ್ ಕುಡ್ಕೊಂಡು ಓಡಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಮತ್ತೆ ಅದೇ ಬೋಟಲ್ಲಿ ವಾಪಸ್ ಹೊರಟೋಗ್ತಾರೆ.
ಒಂದೇ ಸಾಕು ಸರ್. ಇಲ್ಲ, ಎರಡು ಬೇಕಾದ್ರೆ ಪರವಾಗಿಲ್ಲ ಸರ್, ಟೈಮ್ ಪಾಸ್ ಮಾಡೋದು ಕಷ್ಟ ಸರ್.
ಪ್ಯಾಕೇಜ್ ಅಲ್ಲಿ ಬಂದಾಗೂ ಹಂಗೆ ಆಗುತ್ತೆ, ಕೆಲವು ಟೈಮ್ ಕಸ್ಟಮೈಸ್ ಮಾಡ್ಕೊಂಡ್ ಬಂದಾಗೂ ಹಂಗೆ ಆಗುತ್ತೆ. ಸೊ ಏನಂದ್ರೆ ನೀವು ಇಲ್ಲಿಗೆ ಬಂದ್ರೆ ಇಲ್ಲಿ ಈ ಒಂದು ಬೀಚ್ ಬಿಟ್ರೆ ಇನ್ನು ಸುಮಾರು ಬೀಚಸ್ ಇದಾವೆ ಇಲ್ಲಿ, ಮತ್ತೆ ಐಲ್ಯಾಂಡ್ ಫುಲ್ ಓಡಾಡ್ಬೋದು.
Yes yes yes, we ride ಮಾಡ್ಬೋದು.
ಬನ್ನಿ, ನಿಮಗೆ ಬ್ರೀಫ್ ಆಗಿ ತೋರಿಸ್ತೀನಿ ಏನೇನು ಇರುತ್ತೆ ಅಂದ್ಬಿಟ್ಟು ಇಲ್ಲೆಲ್ಲ.
ಏ ಅಲ್ಲಪ್ಪ,
ನನಗೆ ಆಕ್ಚುಲಿ ಟೈಮ್ ಪ್ರಾಬ್ಲಮ್ ಆಯ್ತಿಲ್ಲ, ಇನ್ನೂ ಡೀಟೇಲ್ ಆಗಿ ವಿಡಿಯೋ ಮಾಡ್ತಿದ್ದೆ, ಇನ್ನೂ ಜಾಸ್ತಿ ವಿಡಿಯೋ ಮಾಡ್ತಿದ್ದೆ. ಸುಮಾರು ಜಾಗ ಇತ್ತು ಹೋಗೋದಕ್ಕೆ, ಮೇಲ್ಗಡೆ ಎಲ್ಲ ಕಮ್ಮಿ ಓಡಾಡಿದ್ದೀನಿ. ನೋಡಿ ಎಲ್ಲರೂ ಆರಾಮಾಗಿ ಹೆಂಗೆ ಚಿಲ್ ಮಾಡ್ತಾರೆ ಕುತ್ಕೊಂಡು, ಬಿಸಿಲು ಬೀಳ್ದಂಗೆ ನೆರಳು ಒಳಗಡೆ ಕುತ್ಕೊಂಡು ಬಿಯರ್ ಕುಡ್ಕೊಂಡು ಲೈಫ್ನ ಎಂಜಾಯ್ ಮಾಡ್ಕೊಂಡು.
No will go there.
ತುಂಬಾ ಜನ ಅಮೆರಿಕನ್ಸ್ ಎಲ್ಲ ಏನ್ ಮಾಡ್ತಾರೆ, ಇಂಡಿಯಾಗ್ ಬಂದು ಗೋವಾದಲ್ಲಿ ಎಂಜಾಯ್ ಮಾಡ್ತಾರೆ, ಅದ್ ಬಿಟ್ರೆ ಪಟಾಯಕ್ಕೆ ಬಂದು ಎಂಜಾಯ್ ಮಾಡ್ತಾರೆ. ಯಾಕಂದ್ರೆ ಅಲ್ಲಿ ಸಂಪಾದನೆ ಮಾಡೋ ಸಿಕ್ಕಾಪಟ್ಟೆ ಜಾಸ್ತಿ, ಖರ್ಚು ಇಲ್ಲಿ ಸಿಕ್ಕಾಪಟ್ಟೆ ಕಡಿಮೆ ಇರುತ್ತೆ. ಸೊ ಅಂದ್ರೆ ಅವ್ರು 6 ತಿಂಗಳು ಕೆಲಸ ಮಾಡಿ 4 ತಿಂಗಳು ಇಲ್ಲಿ ಬಂದು ಪಲ್ಟಿ ಹೊಡಿಬೋದು ಆರಾಮಾಗಿ ಲೈಫ್ ಎಂಜಾಯ್ ಮಾಡ್ಕೊಂಡು.
ಎಲ್ಲ ಕಡೆ ಹೋಗಿ ಫೋಟೋ ತೆಕ್ಕೊಂಡು
ಸೊ ಈಗ ನಾವು ಬೈಕ್ ನ ಇಲ್ಲಿ ರೆಂಟ್ ಮಾಡಿದ್ವಿ. ನೀವು ಬಂದ್ರೆ ರೆಂಟಿಗೆ ತಗೊಳ್ಳಿ ಬೈಕ್, ಒಂದ್ 200 ಬಾತ್ಗೆಲ್ಲ ಒಂದು ಬೈಕ್ ಸಿಗುತ್ತೆ. ಪೆಟ್ರೋಲ್ ಹಾಕೊಂಡು ಬೈಕ್ ಇಸ್ಕೊಂಡು, ಪೆಟ್ರೋಲ್ ಬಂಕ್ ಇಲ್ಲ ಇಲ್ಲಿ ಈ ಸದ್ಯಕ್ಕೆ, ಇಲ್ಲೆಲ್ಲ ಇಲ್ಲಿ ಅಂಗಡಿಗಳಲ್ಲಿ ಲೋಕಲ್ ಅಂಗಡಿ ಲೀಟರ್ ಗಟ್ಟಲೆ ಮಾರ್ತಾರೆ, ಲೀಟರ್ಗೆ ಇಷ್ಟು ಅಂತ ಹೇಳಿ.
ಸರ್, ಒಂದು ಕೋಕೋನಟ್ ಕೊಡ್ಬೋದು ಹೋಗಿ ಸರ್, ಬಾಯಾರಿಕೆ ಸಿಕ್ಕಾಪಟ್ಟೆ ಸರ್. ಅಲ್ಲಿ ಎಲ್ಲ ಸಿಗುತ್ತೆ ಹೋಗಿ.
ನೀವು ಆರಾಮಾಗಿ ಬೈಕ್ ನ ರೆಂಟ್ ಮಾಡ್ಕೊಂಡು ನೀವು ಪೆಟ್ರೋಲ್ ಹಾಕ್ಸ್ಕೊಂಡು ಇಡೀ ಐಲ್ಯಾಂಡ್ ಆರಾಮಾಗಿ ಓಡಾಡ್ಬೋದು.
ಅದೇ ಸರ್, ನೋಡ್ತಾ ಇದ್ದೀನಿ.
ಬೆಸ್ಟ್ ಇದು. ಯಾವ ಟೂರಿಸಮ್ ಅಲ್ಲೂ ಕೂಡ ಯೂಶಲ್ ಆಗಿ ನಿಮ್ಗೆ ಈ ಥರ ಎಲ್ಲ ಕರ್ಕೊಂಡು ಹೋಗಿ ತೋರ್ಸಲ್ಲ, ಹೋಗಲ್ಲ. ಸೊ ನೀವು ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಇಟ್ಕೊಂಡು ಬಂದು ಆರಾಮಾಗಿ ಇಡೀ ಐಲ್ಯಾಂಡ್ ಓಡಾಡ್ಕೊಂಡು ಬೇರೆ ಬೇರೆ ಬೀಚ್ಗೆ, ಬೇರೆ ಬೇರೆ ಜಾಗಕ್ಕೆ ಈ ಒಂದು ಐಲ್ಯಾಂಡ್ ಅಲ್ಲಿ ನೀವು ಓಡಾಡ್ಕೊಂಡು ಹೋದ್ರೆ ಮಜಾ ಬರುತ್ತೆ, ಚೆನ್ನಾಗಿರುತ್ತೆ.
ಪೆಟ್ರೋಲ್
ಹೋಗಕ್ ಮುಂಚೆ ನೀವು ಎಲ್ಲಿಂದ ಬಂದ್ವಿ ಅಂತ ಗ್ಯಾಪ್ನ ಇಟ್ಕೊಳ್ಳಿ, ಗುರುತು ಇಟ್ಕೊಳ್ಳಿ, ಈ ಮ್ಯಾಪ್ನ ಒಂದು ಫೋಟೋ ತೆಕ್ಕೊಳ್ಳಿ. ಇದು ಐಲ್ಯಾಂಡ್ ಎಲ್ಲೆಲ್ಲಿ ಏನೇನಿದೆ, ಹೆಂಗೆಂಗಿದೆ ಅಂತೆಲ್ಲ ತೋರಿಸ್ತಾ ಇದಾರೆ ನೋಡಿ ಈ ಒಂದು ಮ್ಯಾಪ್ ಅಲ್ಲಿ ನೋಡ್ಕೊಳ್ಳಿ. ನಿಮ್ಗೆ ಐಡಿಯಾ ಬಂದ್ರೆ ತಿಳ್ಕೊಳ್ಳಿ ಏನೇನಿದೆ ಅಂತ ತೋರಿಸ್ತಾ ಇದೀನಿ ಸುಮ್ಮನೆ. ಮತ್ತೆ ನೀವು ಇಲ್ಲಿ ಎಲ್ಲೇ ಬಂದಾಗ್ಲೂ ನೀವು ಉಳ್ಕೊಂಡಿರೋ ಹೋಟೆಲ್ದು ಕೂಡ ಒಂದು ವಿಸಿಟಿಂಗ್ ಕಾರ್ಡ್ ಎತ್ತಿಟ್ಕೊಳ್ಳಿ, ಇಲ್ಲ ಮೊಬೈಲ್ ಫೋಟೋ ತೆಕ್ಕೊಳ್ಳಿ.
ಇಲ್ಲಿರೋರೆಲ್ಲ ಪಾಯಿಂಟು
ಮೊಬೈಲಲ್ಲಿ ಬ್ಯಾಟ್ರಿ ಲೋ ಆಗೋದ್ರೆ ಒಂದು ವಿಸಿಟಿಂಗ್ ಕಾರ್ಡ್ ಜೋಬಲ್ಲಿ ಇಟ್ಕೊಳ್ಳಿ, ಅಟ್ಲೀಸ್ಟ್ ಹೋಟೆಲ್ ಹೆಸರಾದ್ರೂ ಗ್ಯಾಪ್ನ ಇಟ್ಕೊಳ್ಳಿ. ಸೊ ನಾವು ಹಂಗೆ ಶುರು ಮಾಡ್ಕೊಂಡ್ವಿ ನಾನು ಐಲ್ಯಾಂಡ್ ಸುತ್ತೋದಕ್ಕೆ. ಸೊ ಮೇಲ್ ಬರ್ತಿದ್ದಂಗೆ ಬೀಚ್ ನಾವು ಕೆಳಗಡೆಯಿಂದ ಈ ಜಾಗಕ್ವರೆಗೂ ಬಂದ್ವಿ. ಈಗ ಹೆಂಗ್ ಕಾಣತ್ತಂತ ತೋರಿಸ್ತಾ ಇದೀನಿ ನೋಡಿ. ವಿಡಿಯೋದಲ್ಲಿ ನಿಮ್ಗೆ ಅಷ್ಟು ಮಜಾ ಬರ್ದೇ ಇರ್ಬೋದು, ಬಟ್ ಲೈವ್ ಆಗಿ ನೋಡೋಕ್ಕಂತೂ ಸೂಪರ್ ಆಗಿದೆ, ಒಂಥರ ಸಕ್ಕದಾಗಿ ಅನ್ಸುತ್ತೆ. ಬೀಚು ತುಂಬಾ ನೀಟಾಗಿದೆ, ಬ್ಲೂಯಿಶ್ ವಾಟ್ರು. ಮತ್ತೆ ಇಲ್ಲಿ ಸೆಲ್ಫಿ ವಿಡಿಯೋ ಪ್ಲಸ್ ಫೋಟೋಸು ಏನ್ ಬೇಕಾದ್ರೂ ತೆಕ್ಕೊಬೋದು.
ಇದು ಮೇನ್ ಇದು ಒಂದು ಟೈಪ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ನಾವು ಬಂದಿದ್ದು ಸರ್. ಈಗ
ನೋಡಿ ಬೋಟ್ಗಳೆಲ್ಲ ತಂದು ನಿಲ್ಸೋರಲ್ಲಿ ತಗೊಂಬಂದು ನಮ್ಮನ್ನ ಇಲ್ಲಿ ಬಿಟ್ಟವ್ರೆ. ಇದು ಒಂದು ಬೀಚು. ತುಂಬಾ ಜನ ಪ್ಯಾಕೇಜಲ್ಲಿ ಬಂದ್ರು ಇದೇ ಬೀಚಿಗೆ ಕರ್ಕೊಂಡ್ ಬರ್ತಾರೆ. ನಾವ್ ಇಲ್ಲಿಂದ ಐಲ್ಯಾಂಡ್ ನ ಸುತ್ತಕ್ ಸ್ಟಾರ್ಟ್ ಮಾಡಿದ್ವಿ. ಈಗ ಎಲ್ಲಾ ಕಡೆ ಹೋಗ್ತಾ ಇದೀವಿ ನೋಡಿ. ಇದು ಬೆಟ್ಟ ಗುಡ್ಡ ತರ ಇರ್ತದೆ ಈ ಒಂದು ಐಲ್ಯಾಂಡು, ಹತ್ತೋದು ಇಳಿಯೋದೆಲ್ಲ ತುಂಬಾ ಇರುತ್ತೆ. ಗಾಡಿ ಇರುತ್ತಲ್ವ, ಆರಾಮಾಗಿ ಓಡಾಡ್ಬೋದು. ಒಳಗಡೆನು ಐಲ್ಯಾಂಡ್ ಅಲ್ಲೂ ನೋಡಿ ಎಷ್ಟೊಂದು ಮನೆಗಳಿದಾವೆ, ಅಂಗಡಿಗಳಿದಾವೆ, ಇಲ್ಲೂ ದೇವಸ್ಥಾನ ಇದಾವೆ, ಎಲ್ಲ ಇದೆ. ಬನ್ನಿ ಹಂಗೆ ತೋರ್. ದೇವಸ್ಥಾನ ಅಂದ್ರೆ ಅದೇ ಬುದ್ಧ ಟೆಂಪಲ್ ಎಲ್ಲ ಇದಾವೆ. ಬನ್ನಿ ನೋಡ್ತೀನಿ, ತೋರ್ಸಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ತೋರ್ಸಕ್ ಪ್ರಯತ್ನ ಪಡ್ತೀನಿ.
ಇಲ್ಲ ಸರ್, ಎಷ್ಟು ಜನ ವಾಸ ಮಾಡ್ತಾರೆ ಸರ್ ಇಲ್ಲೆಲ್ಲ ಐಲ್ಯಾಂಡಲ್ಲೆಲ್ಲ?
ನೋಡೋಣ ಎಷ್ಟೆಷ್ಟು ಆಗುತ್ತೋ. ನನಗೂ ಟೈಮ್ ತುಂಬಾ ಕಷ್ಟ, ಹಂಗಾಗಿ ಬೇರೆ ಬೇರೆ ಏನೋ ಪ್ಲಾನ್ ಇತ್ತು ನನಗೆ.
ಪೀಕಾಕ್ ಹೋಗೋದು.
ಕೋರಲ್ ಐಲ್ಯಾಂಡ್ ಅಲ್ಲಿ ಏನು ಅಷ್ಟು ಕಳಿಬೇಕು ಅಂತ ಏನಿರ್ಲಿಲ್ಲ, ಯಾಕಂದ್ರೆ ನಾನು ಸುಮಾರು ಸಲ ಬಂದಾಗೆಲ್ಲ ಸುಮಾರು ಸಲ ಬಂದು ಹೋಗಿದ್ದೀನಿ.
ನನಗೇನು ತುಂಬಾ ಎಕ್ಸೈಟಿಂಗ್ ಅನ್ಸ್ಲಿಲ್ಲ ಈ ಸತಿ, ಏನಕ್ಕಂದ್ರೆ ತುಂಬಾ ಸಲ ಬಂದೋಗಿರೋ ಕಾರಣಕ್ಕೆ.
ನೋಡ್ತೀರಾ ಸರ್?
ನೋಡಿ ಒಳಗಡೆ ಇದು ಒಂದು ಯಾವ್ದೋ ದೇವಸ್ಥಾನ ಒಳಗಡೆ, ಅಂದ್ರೆ ಬುದ್ಧ ಟೆಂಪಲ್. ಮತ್ತೆ ಜನಗಳು ನೋಡಿ ಎಷ್ಟಿದ್ದಾರೆ ಇಲ್ಲಿ. ಇದು ಒಂದು ಚಿಕ್ಕ ಊರು ತರ ಇದೆ ಒಳಗಡೆ ಐಲ್ಯಾಂಡ್. ತುಂಬಾ ಜನ ಬರ್ತಾರೆ ಆಕ್ಚುಲಿ, ತುಂಬಾ ಜನ ಗೊತ್ತು, ಗೊತ್ತಿಲ್ಲ ಅಂತಲ್ಲ, ಬಟ್ ನಾರ್ಮಲ್ ಆಗಿ ಹೊಸಬ್ರಿಗೆಲ್ಲ ಅಷ್ಟು ಗೊತ್ತಿರಲ್ಲ. ಸೊ ಬರೀ ಬೀಚ್ ಹತ್ರ ಬಂದು ಹಂಗೆ ಹೊರಟೋಗ್ಬಿಡ್ತಾರೆ. ಬಟ್ ಐಲ್ಯಾಂಡ್ ಒಳಗಡೆ ಎಲ್ಲ ಓಡಾಡಿ ನೋಡಿ ಏನೇನೆಲ್ಲ ಇದೆ ಅಂತ ನಾನು ತೋರಿಸ್ತಾ ಇದೀನಿ ನಿಮ್ಗೆ. ಇದೆಲ್ಲ ನೋಡ್ಬೋದು ನೀವು. ಇಲ್ಲೂ ಶಾಪಿಂಗ್ ಮಾಡ್ಬೋದು, ಸಣ್ಣ ಪುಟ್ಟ ಏನ್ ಬೇಕೋ ತಗೊಬೋದು.
ಹಳ್ಳಿ ಅನ್ನಂಗಿಲ್ಲ ಸರ್, ಊರು ಅಂದರೆ ಅದು ಹಳ್ಳಿನೇ, ಅದು ಇಲ್ಲಿ ಸಿಟಿ ಥರ
ಆಮೇಲೆ ಇಲ್ಲಿ ರೂಮ್ ಸಿಗುತ್ತೆ, ಬೇಕಾದ್ರೆ ಐಲ್ಯಾಂಡ್ ಅಲ್ಲಿ ಸ್ಟೇ ಮಾಡೋಕ್ಕೂ ರೂಮ್ಸ್ ಇರುತ್ತೆ. ಇನ್ನೊಂದು ಹೋಗ್ತಾ ಹೋಗ್ತಾ ಸೆಲ್ಫಿ ವಿಡಿಯೋ ಹಾಕೊಂಡೆ. ಮತ್ತೆ ಇನ್ನೂ ಹೋಗ್ತಾ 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 ನಿಮ್ಗೆ ಇಲ್ಲಿ ಬರೀ ಗಿಡಗಳು, ಮರಗಳು, ಬೆಟ್ಟ, ಚಿಕ್ಕ ಚಿಕ್ಕ ಬೆಟ್ಟಗಳು, ಗುಡ್ಡಗಳು ಕಾಣುತ್ತೆ. ಆ ಕಡೆ ಸಮುದ್ರ ಕಾಣುತ್ತೆ. ಆಮೇಲೆ ಈ ಒಂದು ಐಲ್ಯಾಂಡ್ ನ ಮೇಲ್ಗಡೆ ಹೋಗೋದಕ್ಕೂ ಒಂದ್ ಜಾಗ ಇದೆ. ಅಲ್ಲಿ ಹೋದ್ರೆ ಇಡೀ ಪಟಾಯ ಹೈಟ್ ಅಲ್ಲಿ ಕಾಣುತ್ತೆ, ಸುತ್ತು ಸಮುದ್ರ ಕಾಣುತ್ತೆ. ಇದು ಪೀಕ್ ಪಾಯಿಂಟ್, ಹೈಯೆಸ್ಟ್ ಪಾಯಿಂಟ್ ಅಂತ ಹೇಳ್ಬೋದು. ಬಟ್ ಅಲ್ಲಿಗೆ ಹೋಗೋದಕ್ಕೆ ನಂಗೆ ಟೈಮ್ ಇಲ್ಲ. ಮೊದಲೇ ಹೇಳ್ದಂಗೆ ಟೈಮ್ ಪ್ರಾಬ್ಲಮ್ ಇಂದ ಅಲ್ಲೆಲ್ಲ ಹೋಗಿ ನಿಮ್ಗೆ ವಿಡಿಯೋ ಮಾಡಿ ತೋರ್ಸಕ್ ಆಗ್ತಿಲ್ಲ. ಬಟ್ ನಾನು ಇವಾಗ ಏನ್ ವಿಡಿಯೋದಲ್ಲಿ ತೋರಿಸ್ತೀನಿ ಇದು ಬಹಳ ಕಮ್ಮಿ, ಬಹಳ ಕಮ್ಮಿ. ಬಟ್ ನೀವು ಬಂದ್ರೆ ಇಡೀ ದಿನ ಐಲ್ಯಾಂಡ್ ಅಲ್ಲಿ ಕಳಿಬೋದು, ಅಷ್ಟು ಜಾಗ ಇದೆ ಓಡಾಡಕ್ಕೆ, ಅಷ್ಟು ಬೀಚ್ಗಳಿದಾವೆ. ಇದು ಒಂದು ಬೀಚು. ಇನ್ನೊಂದ್ ಕಡೆ ಬಂದ್ವಿ, ಇದು ಸುಮಾರು ಜನ ಇದಾರೆ ಇಲ್ಲಿ. ಚೆನ್ನಾಗಿದೆ. ಇದು ಒಂಥರ ಪ್ರೈವೇಟ್ ಬೀಚ್ ತರ ಅನ್ಸುತ್ತೆ, ಅಂದ್ರೆ ಜನ ಕಡಿಮೆ ಇರೋದ್ರಿಂದ ಇದು ಒಂಥರ ಖುಷಿ ಕೊಡುತ್ತೆ.
ಇಲ್ಲ, ಉಯ್ಯಲ್ಲೇ ಮೇಲೆ ಸರ್.
ಈ ಬೀಚ್ ಹತ್ರ ಈ ಅಲೆಗಳನ್ನ ನೋಡ್ಕೊಂಡು ನಿಮ್ ಫೇವರೇಟ್ ಸಾಂಗ್ಸ್ ನ ಕೇಳ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಬೋದು, ರಿಲ್ಯಾಕ್ಸ್ ಮಾಡ್ಬೋದು, ನಾನು ನೆಮ್ಮದಿನ ಕಂಡ್ಕೊಳಕ್ಕೆ ಪ್ರಯತ್ನನ ಪಡ್ಬೋದು. ಮತ್ತೆ ಆ ಬೀಚ್ ಇಂದ ಬೇರೆ ಕಡೆ ಹೊರಟ್ವಿ. ಈಗ ನಾನು ಈಗ ಪದೇ ಪದೇ ಹೇಳ್ತಾ ಇದ್ದೀನಿ, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರು, ಇಲ್ಲಿ ತನಕ ನೋಡ್ಕೊಂಡು ಬಂದಿದ್ರು ಅವ್ರಿಗೆಲ್ಲ ಇನ್ನೊಂದ್ಸಲ ಹೇಳ್ತೀನಿ. ಏನಪ್ಪಾ ಅಂದ್ರೆ ಇವಾಗ ನಾನು ಈ ವಿಡಿಯೋದಲ್ಲಿ ಏನೇನ್ ತೋರಿಸ್ತಾ ಇದೀನಲ್ಲ, ಇದೆಲ್ಲ ತುಂಬಾ ಕಮ್ಮಿ ಜಾಗಗಳು. ಯಾಕಂದ್ರೆ ಈ ಒಂದು ಐಲ್ಯಾಂಡ್ ಅಲ್ಲಿ ಸಾಕಷ್ಟಿದೆ ಓಡಾಡೋದಕ್ಕೆ, ನೋಡೋದಕ್ಕೆ. ಅದ್ಭುತ ಗ್ರೇಟ್ ಅಂತಲ್ಲ, ಒಂಥರ ಪೀಸ್ಫುಲ್ ಆಗಿರೋಂಥ ಜಾಗ.
ಸಮುದ್ರ ವ್ಯೂ,
ನೀವು ಬಂದು ಎಂಜಾಯ್ ಮಾಡ್ಬೋದು. ನೋಡಿ ಇಲ್ಲೊಂದು ಯಾವ್ದೋ ಕಾಡ್ ತರ ಇದೆ, ಪೇವರ್ಸ್ ಹಾಕ್ಬಿಟ್ಟು ಚಿಕ್ಕದಾಗಿ ಪಾತ್ ಮಾಡಿದ್ದಾರೆ, ಇದ್ರಲ್ಲೇ ಬೈಕ್ ಓಡಿಸ್ಕೊಂಡು ಹೋಗೋದು. ಒಂಥರ ಮಜಾ ಬರುತ್ತೆ, ಒಂಥರ ಚೆನ್ನಾಗಿರುತ್ತೆ. ನೀವು ಕೂಡ ಮರಿದಂಗೆ ಟೈಮ್ ಮಾಡ್ಕೊಂಡು ಈ ಒಂದು ಐಲ್ಯಾಂಡಿಗೆ ಬಂದಾಗ ಬೈಕ್ನ ರೆಂಟ್ ಮಾಡ್ಕೊಂಡು ಎಲ್ಲಾ ಜಾಗದಲ್ಲಿ ಓಡಾಡಿ. ಈಗ ನೋಡಿ ಇನ್ನೊಂದು ಜಾಗಕ್ಕೆ ಬಂದ್ವಿ. ಇಲ್ಲಿ ಇವರು ಗುರುಗಳನ್ನ ಸ್ಟ್ಯಾಚು ತರ ಮಾಡಿ ಇಟ್ಟಿದ್ದಾರೆ, ಚೆನ್ನಾಗಿದೆ ನೋಡೋದಕ್ಕೆ ಇಲ್ಲಿ.
ಸಮುದ್ರ ನೋಡಿ ಸರ್.
ಅಂದ್ರೆ ಅಟ್ಮಾಸ್ಫಿಯರ್ ತುಂಬಾ ಪೀಸ್ಫುಲ್ ಅನ್ಸುತ್ತೆ, ಆಂಬಿಯನ್ಸ್.
ಬನ್ನಿ ಸರ್, ಒಂದು ಫೋಟೋನ ತಗೊಂಡು ಬರೋದು ಬನ್ನಿ.
ಇಲ್ಲೊಂದು ಇವ್ರ ನಂಬಿಕೆ ಇರುವಂತ ಒಂದು ಗುರುಗಳು. ಇದ್ರ ಹಿಸ್ಟ್ರಿ ನಂಗೆಲ್ಲ ಸರಿಯಾಗಿ ಗೊತ್ತಿಲ್ಲ, ಸುಮ್ ಸುಮ್ನೆ ಏನೋ ಹೇಳಬಾರ್ದು, ಸೊ ನನಗೆ ಗೊತ್ತಿಲ್ಲ, ಬಟ್ ತೋರಿಸ್ತಾ ಇದೀನಿ ಇದೆಲ್ಲ ಇದೆ ಈ ಒಂದು ಐಲ್ಯಾಂಡ್ ಅಲ್ಲಿ ಅನ್ಬಿಟ್ಟು. ನೋಡಿ ಸಮುದ್ರ ಹೆಂಗ್ ಕಾಣುತ್ತೆ ಈ ಕಡೆಯಿಂದ ತೋರಿಸ್ತಾ ಇದೀನಿ. ಮತ್ತೆ ನೀವು ಎಷ್ಟೇ ಟೆನ್ಷನ್ನು, ಸ್ಟ್ರೆಸ್ಸು, ಎಷ್ಟೇ ಹಿಂಸೆ ಆದ್ರೂನು ಇಂಥ ಜಾಗಕ್ಕೆ ಬಂದು ಆರಾಮಾಗಿ ಒಂದಷ್ಟೊತ್ತು ಕಾಲ ಕಳೆದ್ರೆ ಸಮಾಧಾನ ಅನ್ಸುತ್ತೆ, ಮನ್ಸಿಗೆ ಖುಷಿ ಕೊಡುತ್ತೆ. ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ಇದನ್ನೊಂದು 50 ಸಲ ರಿಪೀಟ್ ಮಾಡ್ತೀನಿ, ಪರವಾಗಿಲ್ಲ, ಇಷ್ಟಲ್ಲ ಇನ್ನೂ ಸಾಕಷ್ಟಿದೆ ಇಲ್ಲಿ ನೋಡೋಕೆ, ಬರೀ ಸ್ವಲ್ಪ ಮಾತ್ರ ನಾನು ನಿಮ್ಗೆ ತೋರಿಸಿದ್ದೀನಿ. ಈಗ ಟೈಮ್ ಆಗತ್ತೆ ಅಂದ್ಬಿಟ್ಟು ವಾಪಸ್ ಹೋಗ್ತಾ ಇದೀವಿ. ಇಲ್ಲಿ ಮಕ್ಕಳು ಮತ್ತೆ ಗಂಡ ಹೆಂಡತಿ, ಮಗು ಗಂಡ ಹೆಂಡತಿ 3 ಜನ ಅವರು ಎಂಜಾಯ್ ಮಾಡ್ತಾ ಇದಾರೆ ಈ ಒಂದು ಟ್ರಿಪ್ನ. ಸೊ ವಾಪಸ್ ನಾವು ಬಂದ್ವಿ. ಇದೇ ಜಾಗದಲ್ಲಿ ನಾವು ಹೋಗಿದ್ವಿ, ಇದೇ ಜಾಗದಿಂದ ನಾವು ಐಲ್ಯಾಂಡ್ ಹೋಗಿದ್ವಿ, ಮತ್ತೆ ಇದೇ ಜಾಗಕ್ಕೆ ವಾಪಸ್ ಬಂದ್ವಿ. ಇಲ್ಲಿಂದ ವಾಪಸ್ ನಾವು ನಮ್ಮ ಬೇರೆ ಬೇರೆ ಪ್ರೋಗ್ರಾಮ್ಸ್ ಏನಿತ್ತು ಅದನ್ನ ಕಂಟಿನ್ಯೂ ಮಾಡೋದಕ್ಕೆ ಹೋಗ್ತಾ ಇದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕು, ಕಮೆಂಟು, ಶೇರು, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕು, ಪರವಾಗಿಲ್ಲ, ಹೆಂಗಿದ್ರು ಓಕೆ, ನೋ ಪ್ರಾಬ್ಲಮ್ಮು.
ಅಷ್ಟೇ, ಇನ್ನೇನು ಹೇಳಕ್ಕೆ ಇಷ್ಟಪಡಲ್ಲ, ಇಷ್ಟಿದೆ. ಬಟ್ ಈ 50 ಅಲ್ಲ 100 ಸಲ ಹೇಳ್ತೀನಿ ಗುರು, ಇನ್ನೂ ಒಂದ್ಸಲ ಹೇಳ್ತಾ ಇದೀನಿ ದೇವರು. ನಿಮ್ಗೇನಂದ್ರೆ ಯಾರು ವಿಡಿಯೋ ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ಐಲ್ಯಾಂಡಲ್ಲಿ ಇನ್ನೂ ಸಾಕಷ್ಟಿದೆ ಜಾಗಗಳು ನೋಡೋಕ್ಕೆ, ಎಲ್ಲರೂ ಹೋಗಿ ಅಷ್ಟು ಜಾಗನ ಎಕ್ಸ್ಪ್ಲೋರ್ ಮಾಡಿ, ಚೆನ್ನಾಗಿರುತ್ತೆ. ಒಂದಿನ ಫುಲ್ ಆರಾಮಾಗಿ ಕಾಲ ಕಳೀಬೋದು, ಸರಿನಾ? ಮತ್ತೊಂದು ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.